ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮಾಘ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನನೂ ತುಂಬಾನೇ ವಿಶೇಷ. ಹಾಗಾಗಿ ಈ ಮಾಘ ಮಾಸದಲ್ಲಿ ಬಂದಿರುವಂಥ ದ್ವಿಜ ಪ್ರಿಯ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜೆಯ ಶುಭ ಸಮಯ, ಹಾಗೆ ಚಂದ್ರೋದಯದ ಸಮಯ ಮತ್ತು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸುವ ವಿಧಾನ ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇರೋದ್ರಿಂದ, ಸ್ವಲ್ಪ ಕೆಲಸ ಹೆಚ್ಚಾಗಿರೋದ್ರಿಂದ ಸಮಯಕ್ಕೆ ಸರಿಯಾಗಿ ವಿಡಿಯೋಗಳನ್ನ ಹಾಕೋದಿಕ್ಕೆ ಆಗ್ತಾ ಇಲ್ಲ ಅಷ್ಟೇನೆ. ತಮ್ಮನ ಮದುವೆ ತುಂಬ ಹತ್ರದಲ್ಲೇ ಇದೆ. ಹಾಗೆ ಫ್ರೆಂಡ್ ಮಗಳ ನಿಶ್ಚಿತಾರ್ಥ, ಅಂಗಡಿಲೂ ಕೆಲಸ, ಸ್ಟಿಚಿಂಗ್ ಕೆಲಸ ಕೂಡ ಹೆಚ್ಚಾಗಿದೆ, ಮನೆಯಲ್ಲೂ ಕೂಡ ಸ್ವಲ್ಪ ಕೆಲಸ, ಶಾಪಿಂಗ್ ಅಂತ ಓಡಾಟ, ಇದೆಲ್ಲಾನು ಹೆಚ್ಚಾಗಿರೋದ್ರಿಂದ, ಬ್ಯುಸಿ ಇರೋದ್ರಿಂದ ಸಮಯಕ್ಕೆ ಸರಿಯಾಗಿ ವಿಡಿಯೋ ಹಾಕೋದಿಕ್ಕೆ ಆಗ್ತಾ ಇಲ್ಲ ಅಷ್ಟೇನೆ. ತುಂಬ ಜನ ಪ್ರೀತಿ ಕಾಳಜಿಯಿಂದ ವಿಚಾರಿಸ್ಕೊಳ್ತಾ ಇದ್ದೀರಾ, ಹೃತ್ಪೂರ್ವಕ ಧನ್ಯವಾದಗಳು. ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸರಳವಾಗಿ ಮನೆಯಲ್ಲೇ ಪೂಜೆ ಮಾಡುವಂಥ ವಿಧಾನ ಜೊತೆಗೆ ಇದೇ ಫೆಬ್ರವರಿ 28ನೇ ತಾರೀಕಿನವರೆಗೂ ಕೂಡ, ಅಂದ್ರೆ ಆ ದಿನ ಅಮಾವಾಸ್ಯೆ ಇರುತ್ತೆ, ಅಲ್ಲಿ ತನಕ ಕೂಡ ಮಾಘ ಸ್ನಾನವನ್ನ ಮಾಡಬಹುದು, ಮಾಘ ಮಾಸ ಪೂಜೆಯನ್ನು ಕೂಡ ಮಾಡ್ಕೋಬಹುದು. ಹಾಗಾಗಿ ಈ ಒಂದು ಮಾಘ ಮಾಸದಲ್ಲಿ ಬರುವಂತ ಪ್ರತಿಯೊಂದು ದಿನ ಕೂಡ ತುಂಬಾನೇ ವಿಶೇಷ. ಅದರಲ್ಲಿ ಈ ಒಂದು ಸಂಕಷ್ಟಹರ ಚತುರ್ಥಿ ಸಾಧ್ಯ ಆದವರು ಉಪವಾಸ ಇದ್ದು ಈ ಒಂದು ವ್ರತನ ಮಾಡಬಹುದು. ಸಾಧ್ಯ ಆಗಲ್ಲ ಅನ್ನೋರು ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನ ಮಾಡಿ ಸರಳವಾಗಿ ಪೂಜೆ ಮಾಡಿ. ಒಂದ್ಸಲ ಸಾಕ್ಷಾತ್ ಶಿವ ಪಾರ್ವತಿನೇ ತುಂಬ ಕಷ್ಟಕರವಾದಂಥ ಕೆಲಸಗಳು ಯಾವುದೇ ರೀತಿ ಅಡೆತಡೆ ಇಲ್ಲದೆ ಸುಲಭವಾಗಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ವಿಷ್ಣುವನ್ನ ಕುರಿತು ತಪಸ್ ಮಾಡ್ತಾರೆ. ಆಗ ವಿಷ್ಣು ಪ್ರತ್ಯಕ್ಷನಾಗಿ ಯಾವುದೇ ಕೆಲಸಗಳು ಯಶಸ್ವಿಯಾಗಿ ಆಗ್ಬೇಕು, ಯಾವುದೇ ರೀತಿ ಅಡೆತಡೆಗಳು ಇರಬಾರ್ದು, ಜೀವನದಲ್ಲಿ ಬರುವಂತ ಕಷ್ಟಗಳು ನೀರಿನ ಹಾಗೆ ಮಂಜಿನ ಹಾಗೆ ಕರಗ್ ಹೋಗ್ಬೇಕು, ಮಕ್ಕಳ ಜೀವನದಲ್ಲಿ ಏಳಿಗೆ ಆಗ್ಬೇಕು ಅಂತಂದ್ರೆ ಪ್ರತಿ ತಿಂಗಳ ಚತುರ್ಥಿ ದಿನದಂದು ಉಪವಾಸ ಇದ್ದು ಗಣಪತಿಯನ್ನ ಆರಾಧನೆ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಗಣಪತಿಯ ಕೃಪೆಯಿಂದ ಕಷ್ಟಗಳು ದೂರ ಆಗ್ತವೆ. ಅದರಲ್ಲೂ ಕೂಡ ಮಾಘ ಮಾಸ ಅಥವಾ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯನ್ನ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಆಚರಣೆ ಮಾಡ್ಲಾಗತ್ತೆ. ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಶ್ರದ್ಧಾ ಭಕ್ತಿಯಿಂದ ಯಾರೆಲ್ಲ ಆಚರಣೆ ಮಾಡ್ತಾರೋ, ಉಪವಾಸ ಇದ್ದು ಗಣಪತಿಯನ್ನ ಆರಾಧನೆ ಮಾಡ್ತಾರೋ ಅವರು ಬಯಸಿದ್ದೆಲ್ಲ ಸಿಗುತ್ತೆ. ಅವ್ರು ಅನ್ಕೊಂಡಿರುವಂತ ಯಾವುದೇ ಕೆಲಸ ಕಾರ್ಯಗಳಾದ್ರೂ ನಿರ್ವಿಘ್ನವಾಗಿ ಆಗತ್ತೆ. ಹಾಗಾಗಿ ಚತುರ್ಥಿ ತಿಥಿ 15ನೇ ತಾರೀಕು ಫೆಬ್ರವರಿ ರಾತ್ರಿ 11:50 ಪ್ರಾರಂಭ ಆಗತ್ತೆ. ಹಾಗೆ ಫೆಬ್ರವರಿ 17ನೇ ತಾರೀಕು ಮುಂಜಾನೆ 2:15 ಮುಕ್ತಾಯ ಆಗುತ್ತೆ. ನಮಗೆ ಫೆಬ್ರವರಿ 16ನೇ ತಾರೀಕು ಭಾನುವಾರ ಪೂರ್ತಿ ದಿನ ಚತುರ್ಥಿ ತಿಥಿ ಇರುತ್ತೆ. ಆ ದಿನ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು. ಈಗ ಪೂಜಾ ವಿಧಾನ ಎಲ್ಲ ಹೇಗಿರುತ್ತೆ ಬನ್ನಿ ತಿಳ್ಕೊಳ್ಳೋಣ. ಒಳ್ಳೆ ಶುಭ ಮುಹೂರ್ತದಲ್ಲಿ ಅಂದ್ರೆ ಸ್ನಾನದ ಸಮಯ, ಪೂಜೆಯ ಸಮಯ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತ 5:15 ಬೆಳಗ್ಗೆ 6:10 ಒಳಗಾಗಿ ಸ್ನಾನ ಮಾಡ್ಕೊಳ್ಳಿ. ಅದಕ್ಕಿಂತ ಮೊದಲು ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಬೇಗ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಆದಷ್ಟು ಅವತ್ತೊಂದು ದಿನನೇ ಬೇಕಾದ್ರೆ ಪೂಜಾ ರೂಮ್ ಕೂಡ ಕ್ಲೀನ್ ಮಾಡ್ಕೋಬಹುದು. ಭಾನುವಾರ ಆಗಿರೋದ್ರಿಂದ ಹಿಂದಿನ ದಿನನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಸಂಕಷ್ಟಹರ ಚತುರ್ಥಿ ಪೂಜೆನ ಸಂಜೆ ಹೊತ್ತು ಮಾಡೋದ್ರಿಂದ ಬೆಳಗಿಂದನೇ ಪೂಜಾ ರೂಮ್ ಕೂಡ ಕ್ಲೀನ್ ಮಾಡ್ಕೋಬಹುದು. ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು, ಅಂದ್ರೆ ಬೆಳಗ್ಗೆ 6:10 ಒಳಗಾಗಿ ಸ್ನಾನ ಮಾಡ್ಕೋಬೇಕು. ಆ ನಂತರ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಕೂಡ ನೀವು ಮಾಡ್ಕೋಬಹುದು. ಗಣಪತಿ ಪೂಜೆಗೆ ಬಿಳಿ ಎಕ್ಕದ ಹೂವು, ಗರಿಕೆ ತುಂಬಾನೇ ಶ್ರೇಷ್ಠ. ಬೆಳಗ್ಗೆ ಬೇಕಾದ್ರೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೋಬಹುದು. ಅಥವಾ ಬೆಳಗ್ಗೆನೆ ಬೇಕಾದ್ರೆ ಗಣಪತಿಗೆ ಅಭಿಷೇಕ ಕೂಡ ನೀವು ಮಾಡ್ಕೋಬಹುದು. ಹಾಲಿನ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕನ ಮಾಡ್ಕೋಬಹುದು. ಅಭಿಷೇಕ ಮಾಡಿ ಪೂಜೆ ಸಿದ್ಧತೆ ಎಲ್ಲಾನು ಮಾಡಿಕೊಂಡು ದೇವರ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಂಜೆ 6:10 ನೀವು ಸಂಕಷ್ಟಹರ ಚತುರ್ಥಿ ಪೂಜೆನ ಪ್ರಾರಂಭ ಮಾಡ್ಕೋಬಹುದು. ಅಥವಾ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿರ್ತೀವಿ ಅಂದ್ರೆ ಮತ್ತೆ ಸಂಜೆ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಬೇಕು. ವಿಶೇಷವಾದ ದಿನಗಳಲ್ಲಿ ದೇವರ ಮುಂದೆ ತುಪ್ಪ ದೀಪ ಹಚ್ಚೋದು ತುಂಬಾನೇ ಒಳ್ಳೇದು. ಬೆಳಗ್ಗೆ ನೀವು ಈ ರೀತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ರೆ ಸಂಜೆ ಮತ್ತೆ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲಿಗೆ ನೀರು ಹಾಕಿ ಹೂವಿಟ್ಟು ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆನ ಶುರು ಮಾಡಿ. 6:10 ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಪೀಠದ ಮೇಲೆ ಹಳದಿ ಬಟ್ಟೆನ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಗರಿಕೆಗಳನ್ನ ಹಾಕಿ ಅದ್ರ ಮೇಲೆ ಗಣಪತಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಬೇಕು. ನೀವು ಬೆಳಗ್ಗೆನೆ ಬೇಕಾದ್ರೆ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಂಜೆ ಪೂಜೆ ಮಾಡ್ಕೋಬಹುದು. ಉಪವಾಸ ಇರೋರು ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಾನೇ ನೀವು ಉಪವಾಸ ಇರಬೇಕಾಗತ್ತೆ. ಉಪವಾಸ ಇರುವಂಥ ಸಮಯದಲ್ಲಿ ಹಾಲು, ಹಣ್ಣು ತಿನ್ಬಹುದು ಅಥವಾ ಅನ್ನ ಮಾತ್ರ ತಿಂದೆ ಬೇರೆ ಏನಾದರೂ ತಿಂಡಿಗಳನ್ನ ತಿಂದ್ಕೊಂಡು ಕೂಡ ಉಪವಾಸ ಮಾಡ್ಬೋದು. ನಿಮ್ಮ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ಉಪವಾಸನ ಆಚರಣೆ ಮಾಡಿ. ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಉಪವಾಸ ಮಾಡಬಹುದು. ಅಥವಾ ವರ್ಷದಲ್ಲಿ 1 ಅಥವಾ 2 ಸಲ ಬರುವಂತ ಅಂಗಾರಕ ಚತುರ್ಥಿ ದಿನ ಕೂಡ ಉಪವಾಸ ಮಾಡಿದ್ರೆ ಸಾಕು. ವರ್ಷ ಪೂರ್ತಿ ಉಪವಾಸ ಮಾಡಿರುವಂತ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಮಾಘ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಮಾಡ್ತಾ ಇದ್ದೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ನಿಮ್ಮ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನ ಬೇಡ್ಕೊಳ್ಳಿ. ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ನಿಮ್ಮ ವ್ಯಾಪಾರ ವ್ಯವಹಾರ ಕೆಲಸಗಳ ಅಭಿವೃದ್ಧಿಗೋಸ್ಕರ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಶುರು ಮಾಡಿ. ಮನೆ ದೇವರ ಪ್ರಾರ್ಥನೆ ಮಾಡ್ತಾ, ಶಿವ ಪಾರ್ವತಿಯನ್ನ ನೆನೆಸ್ಕೊಳ್ತಾ, ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಳ್ತಾ ಪೂಜೆನ ಶುರು ಮಾಡಿ. ಹಾಗೇನೆ ಗಣಪತಿಯ ಅಷ್ಟೋತ್ತರ ಮಾಡ್ಕೋಬೇಕು. ಗರಿಕೆಯಿಂದ ಕೂಡ ನೀವು ಅರ್ಚನೆ ಮಾಡಬಹುದು ಅಥವಾ ಕುಂಕುಮ ಅರ್ಚನೆ ಕೂಡ ಮಾಡ್ಕೋಬಹುದು. ಗರಿಕೆಯಿಂದ ಅರ್ಚನೆ ಮಾಡೋದು ತುಂಬಾನೇ ಒಳ್ಳೇದು. ಅಷ್ಟೋತ್ತರ ಎಲ್ಲ ಮುಗಿದ್ಮೇಲೆ ತುಪ್ಪದ ದೀಪಗಳನ್ನ ಹಚ್ಚಿ ಆರತಿ ಮಾಡಿ, ಆ ನಂತರ ನೈವೇದ್ಯವನ್ನ ಅರ್ಪಿಸಿ. ಹಾಲು, ಹಣ್ಣು, ಮೋದಕ ಅಥವಾ ಸಿಹಿ ಅವಲಕ್ಕಿ ಇದನ್ನು ಕೂಡ ಮಾಡಿಡ್ಬಹುದು. ಕಡಲೆಕಾಳು ಉಸ್ಲಿ ಕೂಡ ಮಾಡಿಡಬಹುದು. ಆಮೇಲೆ ಕಥೆಯನ್ನ ಓದ್ಬೇಕು. ನಿಮ್ಮ ಹತ್ರ ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ ಏನಾದ್ರೂ ಇಲ್ಲ ಅಂದ್ರೆ ನಾನು ಕಥೆಯ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮತ್ತೆ ಕಮೆಂಟ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಲಿಂಕನ್ನ ಪಿನ್ ಮಾಡಿರ್ತೀನಿ. ನೀವು ಆ ಕಥೆನ ಕೂಡ ಕೇಳಬಹುದು. ಕತೆ ಕೇಳುವಾಗ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಗಣಪತಿಯ ಧ್ಯಾನ ಮಾಡ್ತಾ ಕತೆ ಕೇಳಿ. ಪೂರ್ತಿ ಆದ್ಮೇಲೆ ಅಕ್ಷತೆಯನ್ನ ದೇವ್ರ ಹತ್ರ ಸ್ವಲ್ಪ ಹಾಕಿ, ನಿಮ್ ತಲೆ ಮೇಲೆ ಸ್ವಲ್ಪ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲ ಆದ್ಮೇಲೆ ಮಹಾಮಂಗಳಾರತಿನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿಯನ್ನ ಕೊಡ್ಬಹುದು. ಸಮಯ ಇದ್ರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹಾಗೆ ರಾತ್ರಿ 9:20 ಚಂದ್ರ ದರ್ಶನ ಆಗತ್ತೆ. ಅಥವಾ ಚಂದ್ರ ಕಾಣಿಸ್ಲಿಲ್ಲ ಅಂದ್ರೂ ಕೂಡ 9:20 ನಂತರ ನೀವು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೋದು. ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಂಡು ಸ್ವಲ್ಪ ಅಕ್ಷತೆ ಮತ್ತೆ ಬಿಳಿ ಹೂಗಳನ್ನ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಹೇಳ್ತಾ ನೀವು ಯಾವ್ದಾದ್ರೂ ಗಿಡದ ಮೇಲೆ ನೀರನ್ನ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇದಾದ ನಂತರ ಏನಾದ್ರೂ ತಿಂದು ನಿಮ್ಮ ಉಪವಾಸವನ್ನ ಬಿಡಬಹುದು. ಅಂದ್ರೆ ನೀವು ನೈವೇದ್ಯಕ್ಕೆ ಏನ್ ಮಾಡಿರ್ತೀರೋ ಅದನ್ನೇ ಕೂಡ ತಿನ್ಬಹುದು. ಅಥವಾ ರೊಟ್ಟಿ, ಚಪಾತಿ, ಸಿಹಿ ಅವಲಕ್ಕಿ ಅಥವಾ ಉಪ್ಪಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡುವಂತ ಯಾವ್ದಾದ್ರೂ ಅಡಿಗೆಯನ್ನ ತಿನ್ಬಹುದು. ಅನ್ನ ಮಾತ್ರ ತಿನ್ಬೇಡಿ. ಈ ರೀತಿ ಏನಾದ್ರೂ ತಿಂಡಿಗಳನ್ನ ಮಾಡ್ಕೊಂಡು ತಿಂದು ನಿಮ್ಮ ಉಪವಾಸವನ್ನ ಬಿಡಬಹುದು. ಮಾಘ ಮಾಸದಲ್ಲಿ ಆಚರಿಸುವಂತ ಸಂಕಷ್ಟಹರ ಚತುರ್ಥಿಯ ಸರಳವಾದ ಪೂಜಾ ವಿಧಾನವನ್ನ ತಿಳಿಸಿದ್ದೀನಿ. ಪ್ರತಿಯೊಬ್ರು ಮಾಡಿ ಗಣಪತಿಯ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?